basavanna ನವರ ಕರ್ಮಭೂಮಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ಭವ್ಯ ಅನುಭವ ಮಂಟಪಕ್ಕೆ ಸರ್ಕಾರದ ಗ್ಯಾರಂಟಿ ಬಿಸಿ ತಟ್ಟಿದೆಯಾ? ಎರಡು ವರ್ಷದಲ್ಲಿ ನೂರು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗಿದೆ. ಒಂದು ವರ್ಷದಲ್ಲಿ ಇನ್ನೂ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗತ್ತಾ? ಇಲ್ಲದೇ ಇದ್ರೆ ಐತಿಹಾಸಿಕ ಭವ್ಯ Anubhava Mantapa ಲೋಕಾರ್ಪಣೆ ಹೇಗ್ ಸಾಧ್ಯ ಅನ್ನುವಂಥ ಚರ್ಚೆ ಈಗ ಕೇಳಿ ಬರ್ತಾ ಇದೆ. ಬಸವ ಭಕ್ತರ ಕನಸಿನ ಯೋಜನೆಗೆ ಅನುದಾನ ಕೊರತೆನಾ? ಆ ಎಲ್ಲದರ ಡೀಟೇಲ್ಸ್ ಈ ವರದಿಯಲ್ಲಿದೆ, ನೋಡ್ಕೊಂಬನ್ನಿ.
ಅನುಭವ ಮಂಟಪಕ್ಕೆ ಅನುದಾನ ಕೊರತೆಯೇ? ಎರಡು ವರ್ಷದಲ್ಲಿ ನೂರು ಕೋಟಿ ಮಾತ್ರ ಬಿಡುಗಡೆ. basavanna ನವರ ಕರ್ಮಭೂಮಿ ಬೀದರ್ನ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ Anubhava Mantapa ರಾಜ್ಯದ ವಿವಿಧೆಡೆಯಿಂದ ಬರುವ ಬಸವ ಭಕ್ತರಿಗೆ ನಿರಾಸೆ. ಎಸ್, Anubhava Mantapa ನಿರ್ಮಾಣಕ್ಕೆ ಅನುದಾನದ ಕೊರತೆ ಕಾಡಿದೆಯಾ ಅನ್ನೋ ಮಾತು ಕೇಳಿ ಬರ್ತಿದೆ. ಕಾಂಗ್ರೆಸ್ ಸರ್ಕಾರ ಅನುದಾನ ಬಿಡುಗಡೆ ಮಾಡದೆ ಬಸವ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತ ಶಾಸಕ ಶರಣು ಸಲಗಾರ್ ಕಿಡಿಕಾರಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಆಧುನಿಕ ಅನುಭವ ಮಂಟಪದ ಭೂಮಿ ಪೂಜೆಯಾಗಿತ್ತು. ಆಗ ಸರ್ಕಾರ ಇನ್ನೂರು ಕೋಟಿ ರೂಪಾಯಿ ಅನುದಾನ ಅನುಭವ ಮಂಟಪದ ಕಾಮಗಾರಿಗೆ ಬಿಡುಗಡೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳೇ ಕಳೆದಿದೆ. ಆದರೂ ಸರ್ಕಾರ ಮಾತ್ರ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಪ್ರಾರಂಭ ಅಂತೂ ನೂರಕ್ಕೂ ನೂರು ಇಡೀ ನಾಡಿಗೆ ಗೊತ್ತಿದೆ. ಬಿ ಎಸ್ ಯಡಿಯೂರಪ್ಪನವರು ಏನು ಕಾಳಜಿಯಿಂದ ಎರಡು ನೂರು ಕೋಟಿ ಕೊಟ್ಟು Anubhava Mantapa ದ ಭೂಮಿ ಪೂಜೆ ಮಾಡಿ ಭಾರತೀಯ ಜನತಾ ಪಾರ್ಟಿ ನಾವು ಚಾಲೂ ಮಾಡಿದ್ವಿ. ನಾವು ಕೊಟ್ಟಿದ್ದು ಇಲ್ಲಿವರೆಗೆ Anubhava Mantapa ದ ನಿರ್ಮಾಣದ ಕಾಮಗಾರಿಗಾಗಿ ಎರಡು ನೂರು ಕೋಟಿ. ಕಾಂಗ್ರೆಸ್ಸಿನವ್ರು ಕಾಂಗ್ರೆಸ್ಸಿನ ಸರ್ಕಾರ ಇಲ್ಲಿ ತನಕ ಕೊಟ್ಟಿದ್ದು ನೂರು ಕೋಟಿ ಅಷ್ಟೇ. ಆರುನೂರ ಐವತ್ತು ಕೋಟಿ ಇಲ್ಲಿ ತನಕ ರಿಲೀಸ್ ಆಗಬೇಕಾಗಿತ್ತು. ಆ ಕಾಮಗಾರಿ ಅತ್ಯಂತ ಮಂದಗತಿಯಲ್ಲಿ ಸಾಗ್ತಾ ಇದೆ. ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ, ತಾವು ಬರೀ ವಿಶ್ವಗುರು basavanna ನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡ್ರೆ ಸಾಲಲ್ಲ. ತಾವು ದುಡ್ಡು ಕೊಡ್ರಿ, ಆದಷ್ಟು ಜಲ್ದಿ ಆ ಕೆಲಸ ಮುಗಿಸ್ರಿ.
ವಿಶ್ವದ ಪ್ರಥಮ ಪಾರ್ಲಿಮೆಂಟ್ ಮಾದರಿಯಲ್ಲಿ ಭವ್ಯ Anubhava Mantapa ಶರಣರು ಬಾಳಿ ಬದುಕಿದ ನಾಡು ಬಸವ ಕಲ್ಯಾಣದಲ್ಲಿ ನಿರ್ಮಾಣಗೊಳ್ಳುತ್ತಿದೆ. ಬರೋಬ್ಬರಿ ಆರುನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಅನುಭವ ಮಂಟಪವನ್ನ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉದ್ಘಾಟಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ರು. ಸತತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರುವ ಮೂಲಕ ಖಂಡ್ರೆ ಅನುಭವ ಮಂಟಪದ ಕಾಮಗಾರಿ ಬಗ್ಗೆ ಭಾರಿ ಕಾಳಜಿ ವಹಿಸುತ್ತಿದ್ದಾರೆ. ಅನುದಾನದ ಕೊರತೆ ಇಲ್ಲ, ಮುಂದಿನ ವರ್ಷ Anubhava Mantapa ಲೋಕಾರ್ಪಣೆ ಮಾಡುವುದಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಪ್ರತಿಕ್ರಿಯಿಸಿದ್ದಾರೆ.
ನೋಡಿ, ಇದು ಫಸ್ಟು ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಸಿದ್ದರಾಮಯ್ಯ ಅವರು ಇರುವಾಗಲೇ ಅನುಭವ ಮಂಟಪದ ಏನು ಒಂದು ಕಲ್ಪನೆ ಆಗಿತ್ತು, ಆವಾಗಿಂದನೇ ಶುರು ಆಗಿತ್ತು. ಆಮೇಲೆ ನಾವು ಆವಾಗಿಂದನೂ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಮತ್ತು ಇವಾಗ ಒಂದು ವರ್ಕು ಸ್ಟಾರ್ಟ್ ಆಗಿದೆ, ವರ್ಕ್ ಕಂಪ್ಲೀಷನಲ್ಲೂ ಬರ್ತಾ ಇದೆ. ಒಂದು sixty percent work, sixty sixty seventy percent work ಆಗಿಬಿಟ್ಟಿದೆ. ಇನ್ನು ಇನ್ನೊಂದು ವರ್ಷದಲ್ಲಿ ಇದು ಕಂಪ್ಲೀಟ್ ಆಗುತ್ತಂತ ನಮಗೂ ಭರವಸೆ ಇದೆ. ನಮ್ಮ ಕಡೆ, ನಮ್ಮ ಸರ್ಕಾರದ ಕಡೆಯಿಂದ ಎಲ್ಲ ಏನೇನು ಅದಕ್ಕೆ ಅನುಕೂಲ ಮಾಡಬೇಕು ನಾವು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಳ್ತಾ ಇದ್ದಾರೆ.
ಕಲ್ಯಾಣ ನಾಡಿನ ಮಠಾಧೀಶರ ಮತ್ತು ಬಸವ ಭಕ್ತರ ಕನಸಿನ ಯೋಜನೆ ಭವ್ಯ Anubhava Mantapa. ಆದರೆ ಕಾಮಗಾರಿ ನಿಗದಿತ ಅವಧಿಯೊಳಗೆ ಪೂರ್ಣಗೊಳ್ಳುತ್ತಾ ಅಥವಾ ಇನ್ನೊಂದಷ್ಟು ದಿನ ಮುಂದಕ್ಕೆ ಹೋಗುತ್ತಾ ಅನ್ನೋ ಚರ್ಚೆ ಕೇಳಿಬರ್ತಿದೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, ಬೀದರ್.
basavanna ನವರ ಕರ್ಮಭೂಮಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ಭವ್ಯ ಅನುಭವ ಮಂಟಪಕ್ಕೆ ಸರ್ಕಾರದ ಗ್ಯಾರಂಟಿ ಬಿಸಿ ತಟ್ಟಿದೆಯಾ? ಎರಡು ವರ್ಷದಲ್ಲಿ ನೂರು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆಯಾಗಿದೆ. ಒಂದು ವರ್ಷದಲ್ಲಿ ಇನ್ನೂ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗತ್ತಾ? ಇಲ್ಲದೇ ಇದ್ರೆ ಐತಿಹಾಸಿಕ ಭವ್ಯ Anubhava Mantapa ಲೋಕಾರ್ಪಣೆ ಹೇಗ್ ಸಾಧ್ಯ ಅನ್ನುವಂಥ ಚರ್ಚೆ ಈಗ ಕೇಳಿ ಬರ್ತಾ ಇದೆ. ಬಸವ ಭಕ್ತರ ಕನಸಿನ ಯೋಜನೆಗೆ ಅನುದಾನ ಕೊರತೆನಾ? ಆ ಎಲ್ಲದರ ಡೀಟೇಲ್ಸ್ ಈ ವರದಿಯಲ್ಲಿದೆ, ನೋಡ್ಕೊಂಬನ್ನಿ.
ಅನುಭವ ಮಂಟಪಕ್ಕೆ ಅನುದಾನ ಕೊರತೆಯೇ? ಎರಡು ವರ್ಷದಲ್ಲಿ ನೂರು ಕೋಟಿ ಮಾತ್ರ ಬಿಡುಗಡೆ. basavanna ನವರ ಕರ್ಮಭೂಮಿ ಬೀದರ್ನ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ Anubhava Mantapa ರಾಜ್ಯದ ವಿವಿಧೆಡೆಯಿಂದ ಬರುವ ಬಸವ ಭಕ್ತರಿಗೆ ನಿರಾಸೆ. ಎಸ್, Anubhava Mantapa ನಿರ್ಮಾಣಕ್ಕೆ ಅನುದಾನದ ಕೊರತೆ ಕಾಡಿದೆಯಾ ಅನ್ನೋ ಮಾತು ಕೇಳಿ ಬರ್ತಿದೆ. ಕಾಂಗ್ರೆಸ್ ಸರ್ಕಾರ ಅನುದಾನ ಬಿಡುಗಡೆ ಮಾಡದೆ ಬಸವ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತ ಶಾಸಕ ಶರಣು ಸಲಗಾರ್ ಕಿಡಿಕಾರಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಆಧುನಿಕ ಅನುಭವ ಮಂಟಪದ ಭೂಮಿ ಪೂಜೆಯಾಗಿತ್ತು. ಆಗ ಸರ್ಕಾರ ಇನ್ನೂರು ಕೋಟಿ ರೂಪಾಯಿ ಅನುದಾನ ಅನುಭವ ಮಂಟಪದ ಕಾಮಗಾರಿಗೆ ಬಿಡುಗಡೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳೇ ಕಳೆದಿದೆ. ಆದರೂ ಸರ್ಕಾರ ಮಾತ್ರ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಪ್ರಾರಂಭ ಅಂತೂ ನೂರಕ್ಕೂ ನೂರು ಇಡೀ ನಾಡಿಗೆ ಗೊತ್ತಿದೆ. ಬಿ ಎಸ್ ಯಡಿಯೂರಪ್ಪನವರು ಏನು ಕಾಳಜಿಯಿಂದ ಎರಡು ನೂರು ಕೋಟಿ ಕೊಟ್ಟು ಅನುಭವ ಮಂಟಪದ ಭೂಮಿ ಪೂಜೆ ಮಾಡಿ ಭಾರತೀಯ ಜನತಾ ಪಾರ್ಟಿ ನಾವು ಚಾಲೂ ಮಾಡಿದ್ವಿ. ನಾವು ಕೊಟ್ಟಿದ್ದು ಇಲ್ಲಿವರೆಗೆ ಅನುಭವ ಮಂಟಪದ ನಿರ್ಮಾಣದ ಕಾಮಗಾರಿಗಾಗಿ ಎರಡು ನೂರು ಕೋಟಿ. ಕಾಂಗ್ರೆಸ್ಸಿನವ್ರು ಕಾಂಗ್ರೆಸ್ಸಿನ ಸರ್ಕಾರ ಇಲ್ಲಿ ತನಕ ಕೊಟ್ಟಿದ್ದು ನೂರು ಕೋಟಿ ಅಷ್ಟೇ. ಆರುನೂರ ಐವತ್ತು ಕೋಟಿ ಇಲ್ಲಿ ತನಕ ರಿಲೀಸ್ ಆಗಬೇಕಾಗಿತ್ತು. ಆ ಕಾಮಗಾರಿ ಅತ್ಯಂತ ಮಂದಗತಿಯಲ್ಲಿ ಸಾಗ್ತಾ ಇದೆ. ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ, ತಾವು ಬರೀ ವಿಶ್ವಗುರು basavanna ನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡ್ರೆ ಸಾಲಲ್ಲ. ತಾವು ದುಡ್ಡು ಕೊಡ್ರಿ, ಆದಷ್ಟು ಜಲ್ದಿ ಆ ಕೆಲಸ ಮುಗಿಸ್ರಿ.
ವಿಶ್ವದ ಪ್ರಥಮ ಪಾರ್ಲಿಮೆಂಟ್ ಮಾದರಿಯಲ್ಲಿ ಭವ್ಯ Anubhava Mantapa ಶರಣರು ಬಾಳಿ ಬದುಕಿದ ನಾಡು ಬಸವ ಕಲ್ಯಾಣದಲ್ಲಿ ನಿರ್ಮಾಣಗೊಳ್ಳುತ್ತಿದೆ. ಬರೋಬ್ಬರಿ ಆರುನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಅನುಭವ ಮಂಟಪವನ್ನ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉದ್ಘಾಟಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ರು. ಸತತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರುವ ಮೂಲಕ ಖಂಡ್ರೆ ಅನುಭವ ಮಂಟಪದ ಕಾಮಗಾರಿ ಬಗ್ಗೆ ಭಾರಿ ಕಾಳಜಿ ವಹಿಸುತ್ತಿದ್ದಾರೆ. ಅನುದಾನದ ಕೊರತೆ ಇಲ್ಲ, ಮುಂದಿನ ವರ್ಷ Anubhava Mantapa ಲೋಕಾರ್ಪಣೆ ಮಾಡುವುದಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಪ್ರತಿಕ್ರಿಯಿಸಿದ್ದಾರೆ.
ನೋಡಿ, ಇದು ಫಸ್ಟು ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಸಿದ್ದರಾಮಯ್ಯ ಅವರು ಇರುವಾಗಲೇ ಅನುಭವ ಮಂಟಪದ ಏನು ಒಂದು ಕಲ್ಪನೆ ಆಗಿತ್ತು, ಆವಾಗಿಂದನೇ ಶುರು ಆಗಿತ್ತು. ಆಮೇಲೆ ನಾವು ಆವಾಗಿಂದನೂ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಮತ್ತು ಇವಾಗ ಒಂದು ವರ್ಕು ಸ್ಟಾರ್ಟ್ ಆಗಿದೆ, ವರ್ಕ್ ಕಂಪ್ಲೀಷನಲ್ಲೂ ಬರ್ತಾ ಇದೆ. ಒಂದು sixty percent work, sixty sixty seventy percent work ಆಗಿಬಿಟ್ಟಿದೆ. ಇನ್ನು ಇನ್ನೊಂದು ವರ್ಷದಲ್ಲಿ ಇದು ಕಂಪ್ಲೀಟ್ ಆಗುತ್ತಂತ ನಮಗೂ ಭರವಸೆ ಇದೆ. ನಮ್ಮ ಕಡೆ, ನಮ್ಮ ಸರ್ಕಾರದ ಕಡೆಯಿಂದ ಎಲ್ಲ ಏನೇನು ಅದಕ್ಕೆ ಅನುಕೂಲ ಮಾಡಬೇಕು ನಾವು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಳ್ತಾ ಇದ್ದಾರೆ.
ಕಲ್ಯಾಣ ನಾಡಿನ ಮಠಾಧೀಶರ ಮತ್ತು ಬಸವ ಭಕ್ತರ ಕನಸಿನ ಯೋಜನೆ ಭವ್ಯ Anubhava Mantapa. ಆದರೆ ಕಾಮಗಾರಿ ನಿಗದಿತ ಅವಧಿಯೊಳಗೆ ಪೂರ್ಣಗೊಳ್ಳುತ್ತಾ ಅಥವಾ ಇನ್ನೊಂದಷ್ಟು ದಿನ ಮುಂದಕ್ಕೆ ಹೋಗುತ್ತಾ ಅನ್ನೋ ಚರ್ಚೆ ಕೇಳಿಬರ್ತಿದೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, ಬೀದರ್.
basavanna ನವರ ಕರ್ಮಭೂಮಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ಭವ್ಯ ಅನುಭವ ಮಂಟಪಕ್ಕೆ ಸರ್ಕಾರದ ಗ್ಯಾರಂಟಿ ಬಿಸಿ ತಟ್ಟಿದೆಯಾ? ಎರಡು ವರ್ಷದಲ್ಲಿ ನೂರು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆಯಾಗಿದೆ. ಒಂದು ವರ್ಷದಲ್ಲಿ ಇನ್ನೂ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗತ್ತಾ? ಇಲ್ಲದೇ ಇದ್ರೆ ಐತಿಹಾಸಿಕ ಭವ್ಯ Anubhava Mantapa ಲೋಕಾರ್ಪಣೆ ಹೇಗೆ ಸಾಧ್ಯ ಅನ್ನುವಂಥ ಚರ್ಚೆ ಈಗ ಕೇಳಿ ಬರ್ತಾ ಇದೆ. ಬಸವ ಭಕ್ತರ ಕನಸಿನ ಯೋಜನೆಗೆ ಅನುದಾನ ಕೊರತೆನಾ? ಆ ಎಲ್ಲದರ ಡೀಟೇಲ್ಸ್ ಈ ವರದಿಯಲ್ಲಿದೆ, ನೋಡ್ಕೊಂಬನ್ನಿ.
ಅನುಭವ ಮಂಟಪಕ್ಕೆ ಅನುದಾನ ಕೊರತೆಯೇ? ಎರಡು ವರ್ಷದಲ್ಲಿ ನೂರು ಕೋಟಿ ಮಾತ್ರ ಬಿಡುಗಡೆ. basavanna ನವರ ಕರ್ಮಭೂಮಿ ಬೀದರ್ನ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ಭವ್ಯ Anubhava Mantapa ರಾಜ್ಯದ ವಿವಿಧೆಡೆಯಿಂದ ಬರುವ ಬಸವ ಭಕ್ತರಿಗೆ ನಿರಾಸೆ. ಎಸ್, Anubhava Mantapa ನಿರ್ಮಾಣಕ್ಕೆ ಅನುದಾನದ ಕೊರತೆ ಕಾಡಿದೆಯಾ ಅನ್ನೋ ಮಾತು ಕೇಳಿ ಬರ್ತಿದೆ. ಕಾಂಗ್ರೆಸ್ ಸರ್ಕಾರ ಅನುದಾನ ಬಿಡುಗಡೆ ಮಾಡದೆ ಬಸವ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತ ಶಾಸಕ ಶರಣು ಸಲಗಾರ್ ಕಿಡಿಕಾರಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಆಧುನಿಕ ಅನುಭವ ಮಂಟಪದ ಭೂಮಿ ಪೂಜೆಯಾಗಿತ್ತು. ಆಗ ಸರ್ಕಾರ ಇನ್ನೂರು ಕೋಟಿ ರೂಪಾಯಿ ಅನುದಾನ ಅನುಭವ ಮಂಟಪದ ಕಾಮಗಾರಿಗೆ ಬಿಡುಗಡೆ ಮಾಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳೇ ಕಳೆದಿದೆ. ಆದರೂ ಸರ್ಕಾರ ಮಾತ್ರ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಪ್ರಾರಂಭ ಅಂತೂ ನೂರಕ್ಕೂ ನೂರು ಇಡೀ ನಾಡಿಗೆ ಗೊತ್ತಿದೆ. ಬಿ ಎಸ್ ಯಡಿಯೂರಪ್ಪನವರು ಏನು ಕಾಳಜಿಯಿಂದ ಎರಡು ನೂರು ಕೋಟಿ ಕೊಟ್ಟು ಅನುಭವ ಮಂಟಪದ ಭೂಮಿ ಪೂಜೆ ಮಾಡಿ ಭಾರತೀಯ ಜನತಾ ಪಾರ್ಟಿ ನಾವು ಚಾಲೂ ಮಾಡಿದ್ವಿ. ನಾವು ಕೊಟ್ಟಿದ್ದು ಇಲ್ಲಿವರೆಗೆ ಅನುಭವ ಮಂಟಪದ ನಿರ್ಮಾಣದ ಕಾಮಗಾರಿಗಾಗಿ ಎರಡು ನೂರು ಕೋಟಿ. ಕಾಂಗ್ರೆಸ್ಸಿನವ್ರು ಕಾಂಗ್ರೆಸ್ಸಿನ ಸರ್ಕಾರ ಇಲ್ಲಿ ತನಕ ಕೊಟ್ಟಿದ್ದು ನೂರು ಕೋಟಿ ಅಷ್ಟೇ. ಆರುನೂರ ಐವತ್ತು ಕೋಟಿ ಇಲ್ಲಿ ತನಕ ರಿಲೀಸ್ ಆಗಬೇಕಾಗಿತ್ತು. ಆ ಕಾಮಗಾರಿ ಅತ್ಯಂತ ಮಂದಗತಿಯಲ್ಲಿ ಸಾಗ್ತಾ ಇದೆ. ನಾನು ಕೂಡ ವಿನಂತಿಯನ್ನು ಮಾಡ್ತೇನೆ, ತಾವು ಬರೀ ವಿಶ್ವಗುರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡ್ರೆ ಸಾಲಲ್ಲ. ತಾವು ದುಡ್ಡು ಕೊಡ್ರಿ, ಆದಷ್ಟು ಜಲ್ದಿ ಆ ಕೆಲಸ ಮುಗಿಸ್ರಿ.
ವಿಶ್ವದ ಪ್ರಥಮ ಪಾರ್ಲಿಮೆಂಟ್ ಮಾದರಿಯಲ್ಲಿ ಭವ್ಯ Anubhava Mantapa ಶರಣರು ಬಾಳಿ ಬದುಕಿದ ನಾಡು ಬಸವ ಕಲ್ಯಾಣದಲ್ಲಿ ನಿರ್ಮಾಣಗೊಳ್ಳುತ್ತಿದೆ. ಬರೋಬ್ಬರಿ ಆರುನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಅನುಭವ ಮಂಟಪವನ್ನ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉದ್ಘಾಟಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ರು. ಸತತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸರ್ಕಾರದ ಮೇಲೆ ಒತ್ತಡ ಹೇರುವ ಮೂಲಕ ಖಂಡ್ರೆ ಅನುಭವ ಮಂಟಪದ ಕಾಮಗಾರಿ ಬಗ್ಗೆ ಭಾರಿ ಕಾಳಜಿ ವಹಿಸುತ್ತಿದ್ದಾರೆ. ಅನುದಾನದ ಕೊರತೆ ಇಲ್ಲ, ಮುಂದಿನ ವರ್ಷ Anubhava Mantapa ಲೋಕಾರ್ಪಣೆ ಮಾಡುವುದಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಪ್ರತಿಕ್ರಿಯಿಸಿದ್ದಾರೆ.
ನೋಡಿ, ಇದು ಫಸ್ಟು ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಸಿದ್ದರಾಮಯ್ಯ ಅವರು ಇರುವಾಗಲೇ ಅನುಭವ ಮಂಟಪದ ಏನು ಒಂದು ಕಲ್ಪನೆ ಆಗಿತ್ತು, ಆವಾಗಿಂದನೇ ಶುರು ಆಗಿತ್ತು. ಆಮೇಲೆ ನಾವು ಆವಾಗಿಂದನೂ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಮತ್ತು ಇವಾಗ ಒಂದು ವರ್ಕು ಸ್ಟಾರ್ಟ್ ಆಗಿದೆ, ವರ್ಕ್ ಕಂಪ್ಲೀಷನಲ್ಲೂ ಬರ್ತಾ ಇದೆ. ಒಂದು sixty percent work, sixty sixty seventy percent work ಆಗಿಬಿಟ್ಟಿದೆ. ಇನ್ನು ಇನ್ನೊಂದು ವರ್ಷದಲ್ಲಿ ಇದು ಕಂಪ್ಲೀಟ್ ಆಗುತ್ತಂತ ನಮಗೂ ಭರವಸೆ ಇದೆ. ನಮ್ಮ ಕಡೆ, ನಮ್ಮ ಸರ್ಕಾರದ ಕಡೆಯಿಂದ ಎಲ್ಲ ಏನೇನು ಅದಕ್ಕೆ ಅನುಕೂಲ ಮಾಡಬೇಕು ನಾವು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಸ್ಪೆಷಲ್ ಇಂಟ್ರೆಸ್ಟ್ ತಗೊಳ್ತಾ ಇದ್ದಾರೆ.
ಕಲ್ಯಾಣ ನಾಡಿನ ಮಠಾಧೀಶರ ಮತ್ತು ಬಸವ ಭಕ್ತರ ಕನಸಿನ ಯೋಜನೆ ಭವ್ಯ Anubhava Mantapa. ಆದರೆ ಕಾಮಗಾರಿ ನಿಗದಿತ ಅವಧಿಯೊಳಗೆ ಪೂರ್ಣಗೊಳ್ಳುತ್ತಾ ಅಥವಾ ಇನ್ನೊಂದಷ್ಟು ದಿನ ಮುಂದಕ್ಕೆ ಹೋಗುತ್ತಾ ಅನ್ನೋ ಚರ್ಚೆ ಕೇಳಿಬರ್ತಿದೆ. ಮಲ್ಲಿಕಾರ್ಜುನ ಮರಕಲೆ, Republic Kannada, Bidar.